SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ವಾರಹುಣಸೇನಹಳ್ಳಿ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘ ನಾಮಫಲಕ ಉದ್ಘಾಟನೆ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿ ಶಿಡ್ಲಘಟ್ಟ ತಾಲೂಕಿನ ಹೋಬಳಿಯ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ವಾರಹುಣಸೇನಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಒಕ್ಕಲಿಗರ ಕುಲ ಬಾಂಧವರಿಂದ ಶ್ರೀ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ಗ್ರಾಮ ಶಾಖೆಯ ನಾಮಫಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿರವರು ವಾರಹುಣಸೇನಹಳ್ಳಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮದ ಒಕ್ಕಲಿಗ ಕುಲ ಬಾಂಧವರ ಯುವಕರು ಬೈಕ್ ರ್ಯಾಲಿ ಮೂಲಕ ಹಾಗೂ ಗ್ರಾಮದ ಮಹಿಳೆಯರು ಕಳಶಗಳೊಂದಿಗೆ ಸ್ವಾಮೀಜಿಯನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡರು. ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿರವರು ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ವಾರಹುಣಸೇನಹಳ್ಳಿ ಗ್ರಾಮದಲ್ಲಿ ಶ್ರೀ ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ನಾಮಫಲಕವನ್ನು ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿರವರು ಮೊದಲಿಗೆ ಗಿಡ ನೆಟ್ಟು ನೀರು ಹಾಯಿಸಿ ನಂತರ ನಾಮಫಲಕದ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ಶಾಸಕ ಬಿಎನ್ ರವಿಕುಮಾರ್, ಸಹೋದರ ಬಿಎನ್ ಸಚಿನ್, ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು, ಯಲುವಹಳ್ಳಿ ಜನಾರ್ದನ್, ಒಕ್ಕಲಿಗರ ಯುವ ಸೇನೆ ಅಧ್ಯಕ್ಷ ಜೆಎಸ್ ವೆಂಕಟಸ್ವಾಮಿ, ನಾಡಪ್ರಭು ಕೆಂಪೇಗೌಡ ಯುವಕರ ಸಂಘದ ಅಧ್ಯಕ್ಷ ಮಲ್ಲಪ್ಪ ವಿಎನ್, ಉಪಾಧ್ಯಕ್ಷ ರಂಜಿತ್ ಕುಮಾರ್ ಎನ್, ಕಾರ್ಯದರ್ಶಿ ಅಜಿತ್ ಕುಮಾರ್ ವಿ, ಖಜಾನ್ಸಿ ಸುಮನ್ ವಿ ಎಸ್, ನಿರ್ದೇಶಕರಾಗಿ ಕೆಂಪಾರೆಡ್ಡಿ, ಪ್ರದೀಪ್, ಕಿಶೋರ್, ಅನಿಲ್ ಕುಮಾರ್, ಸುಧಾಕರ್, ಕಿಶೋರ್, ಹೇಮಂತ್, ಮಧು, ಚರಣ್, ಗೌತಮ್ ರಾಜ್, ಮಠಮರೆಡ್ಡಿ, ಮುಖಂಡರಾದ ಮಂಜುನಾಥ್, ಮೂರ್ತಿ, ರಾಘವೇಂದ್ರ, ಕೀರ್ತನ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಬಿಡ್ತೇವೆ. ಅವ್ರು ಹೇಗೆ ಹೇಳೋರು ಅಂದ್ರೆ, ನಮ್ಮ ಬಾಲಗಾನ ಸ್ವಾಮಿಗಳು ತುಂಬ ಶ್ರಮ ಪಡ್ತೀರಿ, ಕಷ್ಟ ಪಡ್ತೀರಿ, ದುಡಿತೀರಿ, ಎಲ್ಲ ಮಾಡ್ತೀರಿ, ಎಲೆ ಹಾಕಿ ಊಟಕ್ಕೂ ಕೂತ್ಕೊಂತೀರಿ, ಎಲೆಯಲ್ಲಿ ಬಡಿಸು ಇರ್ತಾರೆ. ಆ ಬಡಿಸಿದ್ದ ಆಹಾರವನ್ನು ಬಾಯಿಗೆ ಹಾಕಬೇಕು ಅನ್ನೋಷ್ಟೊತ್ತಿಗೆ ಯಾರ ಪಕ್ಕದವರು ಏನೋ ಒಂದು ನಿಮ್ಮ ಬಗ್ಗೆ ಏನಾರು ಒಂದು ಹೇಳ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ನಾವು ಇವನ ಹತ್ರ ಹಿಂಗೆ ಅನ್ಸ್ಕೊಳಕ್ ಬರ್ಬೇಕಾ ಊಟಕ್ಕೆ ಅಂದ್ಬಿಟ್ಟು ಓಡು ಟವಲ್ ಕೋದ್ರಬಿಟ್ಟು ಎದ್ದು ಹೊರಟ್ಬಿಡ್ತೇವೆ. ಆಮೇಲೆ ಅದು ನೀವು ನಿಮ್ಮ ಶ್ರಮನ ನೀವು ಬಡಿಸಿದ ಊಟನ ಬೇರೆ ಉಣ್ಕೊಂಡು ಆರಾಮಾಗಿರ್ತಾರೆ. ಇದು ನಮ್ಮ ಒಕ್ಕಲಿಗರು ಮಾಡೋ ಕೆಲಸಗಳು. ಇವ್ರು ದುಡಿದು ಬೇರೆಯವ್ರನ್ನ ಬಗ್ಸೋರು ಯಾವ್ದಾರು ಒಂದು ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯನೇ. ಯಾವಾಗೂ ತಾವು ಶ್ರಮ ಪಟ್ಟು ಒಟ್ಟಾರೆ ಸಮುದಾಯವನ್ನು, ಅದು ಕೆಂಪೇಗೌಡರು ಇರ್ಬೋದು, ಯಾರೇ ಇರ್ಬೋದು, ಒಟ್ಟಾರೆ ಸಮುದಾಯದ ಏಳಿಗೆಗೆ ಯಾವ್ದಾದ್ರು ಒಂದು ಸಮುದಾಯ ದುಡಿಯುತ್ತೆ ಅಂದ್ರೆ ಅದು ಒಕ್ಕಲಿಗ ಸಮುದಾಯ ಮಾತ್ರ. ಆ ದಿವ್ಯ ಚೇತನದ ಹೆಸರಿನಲ್ಲಿ ನೀವು ಯುವಕ ಸಂಘವನ್ನ ಉದ್ಘಾಟನೆ ಮಾಡಿದ್ರಿ. ಅವರೆಲ್ಲ ಸೂಕ್ಷ್ಮವಾಗಿ ಹೇಳಿದ್ರು, ಆರಂಭ ಶೂರ ಆಗ್ಬೇಡ್ರಪ್ಪ, ನಾವು ಸ್ವಲ್ಪ ಈ ನಮ್ಮ ಈ ಸಮುದಾಯ ಒಕ್ಕಲಿಗ ಸಮುದಾಯ ಆರಂಭ ಶೂರು, ಮೊದಲೆಲ್ಲ ಹೊಲೋ ಅಂತ ಎದ್ದು ಬಿಡ್ತೇವೆ. ಎದ್ದು ಮತ್ತೆ ಮಲಗುದು ಅಂದ್ರೆ ಮತ್ತೆ ಏಳ್ಸಕ್ಕೆ ಸುಮಾರು ವರ್ಷ ಬೇಕು. ಹಿಂಗೆ ಅದೇನೋ ಒಂದು ಉತ್ಸಾಹ, ಒಂದ್ಸಲ ಎತ್ತು ಅಂದ್ರೆ ಮುಗೀತು, ಏನು ಎಲ್ಲ ಒಳ್ಳೆ ಕೆಲಸಗಳು ಆಗ್ಬಿಡ್ತವೆ. ಆಮೇಲೆ ಒಂದು ತೃಪ್ತಿ ಬಂದ್ಬಿಡುತ್ತೆ, ಏ ಬಿಡು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಂತೇಳಿ. ಇನ್ನು ಮುಗಿಸ್ತು ಅನ್ನೋಷ್ಟು ನೀವು ಮಲಗಷ್ಟೊತ್ತಿಗೆ ಮತ್ತೆ ಬೇರೆಯವರೆಲ್ಲ ಬಂದು ಅವ್ರ ಕಾರ್ಯ ಸಾಧನೆ ಮಾಡ್ಕೊಂಡ್ಬಿಡ್ತಾರೆ.
ಅಂತ ಹೇಳಿದ್ರೆ ಒಂದು ಒಗ್ಗಟ್ಟಕ್ಕೆ ಮೂಲ ಮಂತ್ರವೇ ಒಂದು ಸಂಘ. ಊರಲ್ಲಿ ಒಬ್ಬ ಮಾಡೋ ಕೆಲಸನ 10 ಜನ 100 ಜನ ಸೇರಿ ಕೈ ಹಾಕಿದ್ರೆ ಅತಿ ದೊಡ್ಡ ಎತ್ತರಕ್ಕೆ ಬರ್ತಕ್ಕಂಥ ಮಾಡ್ತಕ್ಕಂಥ ಒಂದು ಆಧಾರ ಆಗತ್ತೆ. ತಾವೆಲ್ಲ ಯುವಕರು ಇವತ್ತು ಏನು ವಾರಹುಣಸೇನಹಳ್ಳಿ ಯುವಕರು ಹುಮ್ಮಸ್ಸಿಂದ ಇವತ್ತು ಏನು ಒಂದು ಸಂಘನ ಕಟ್ಟಿದ್ದೀರ, ಮುಂದಿನ ದಿನಗಳಲ್ಲಿ ತಾವೆಲ್ಲ ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಒಗ್ಗಟ್ಟಾಗಿ ಕೈಗೂಡಿಸಿ ಕೆಲಸ ಎಲ್ಲಾ ಜಾತಿಗಳನ್ನ ಜೊತೆ ತಗೊಂಡು ಒಂದೊಂದು ಜಾತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರ ಆಯಾ ಜಾತಿಯಲ್ಲಿ ಆಯಾ ಕಸಬಲ್ಲಿ ಅವರು ಪರಿಣಿತರಾಗಿರ್ತಾರೆ, ಅವ್ರನ್ನ ಬೆಂಬಲಿಸಬೇಕು, ಜೊತೆಗೂಡ್ಕೋಬೇಕು. ಈ ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಭವಿಷ್ಯ ಕಟ್ಟಿರ್ತಕ್ಕಂಥ, ಭವಿಷ್ಯ ಇರ್ತಕ್ಕಂಥ ಯುವಕರೆಲ್ಲ ವಿದ್ಯಾವಂತರಿದ್ದಾರೆ. ಸಾಕಷ್ಟು ವಿದ್ಯಾವಂತರು ಇವತ್ತು ಊರನ್ನ ಯಾವ ತರ ಬೆಳೆಸಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ಕಾರ್ಯನ ತೊಡಸ್ಕೋಬೇಕು. ಇರ್ತಕ್ಕಂಥ ತಾಲೂಕಲ್ಲಿ ತಮ್ಮಲ್ಲಿರ್ತಕ್ಕಂಥ ಏನು ಸಮಸ್ಯೆಗಳಿದ್ರೇನೋ ಅವ್ರನ್ನೆಲ್ಲ ಬಂದು ಇವಾಗ ಯುವಕರೆಲ್ಲ ಎಲ್ಲ ಸುಮ್ಮನೆ ಮುಖಂಡರಿದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ಏನೆಲ್ಲ ಸಮಸ್ಯೆಗಳು ಬಗೆಹರಿಸ್ಕೋಬೇಕು, ಸ್ವಾಮೀಜಿಗಳ ಹತ್ರ ಹೋಗ್ಬೇಕು, ನಮ್ಮ ಹತ್ರ ಬನ್ನಿ, ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಒಗ್ಗಟ್ಟಾಗಿ ತಿಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡೋಣ. ಇವತ್ತು ಏನೆಲ್ಲ ಸಂಘ ಏನು ಉದ್ಘಾಟನೆ ಮಾಡಿದ್ರೆ ತಮಗೆಲ್ಲ ಒಳ್ಳೇದಾಗ್ಲಿ, ಊರಿಗೆ ಒಳ್ಳೇದಾಗ್ಲಿ, ಯುವಕರಿಗೆ ಒಳ್ಳೇದಾಗ್ಲಿ ಅಂತ ಈ ಒಂದು ನಾಲ್ಕು ಮಾತು ಆಡೋದಕ್ಕೆ.
ಹೆಸರಿನಲ್ಲಿ ಈ ಒಂದು ವಾರಹುಣಸೇನಹಳ್ಳಿ ಗ್ರಾಮದ ಎಲ್ಲ ಯುವಕರು ವಿಶೇಷವಾಗಿ ಒಕ್ಕಲಿಗ ಕುಲಬಾಂಧವರು, ಎಲ್ಲ ಯುವ ಉತ್ಸಾಹಿಗಳು ಯುವಕರ ತಂಡ ಕಟ್ಕೊಂಡು ಯುವ ಒಕ್ಕಲಿಗರ ವೇದಿಕೆ ವಾರಹುಣಸೇನಹಳ್ಳಿ ಶಾಖೆ ಇವತ್ತು ಮಾನ್ಯ ಶ್ರೀ ಶ್ರೀ ಪರಮಪೂಜ್ಯ ಮಂಗಳನಾಥರ ಸ್ವಾಮೀಜಿಗಳು ಆಗಮಿಸಿ ನಾಮಫಲಕ ಸಂಘದ ನಾಮಫಲಕನ ಉದ್ಘಾಟಿಸಿ ಸಮುದಾಯಕ್ಕೆ ಎಲ್ರಿಗೂ ಸಹ ಆಶೀರ್ವಚನ ನೀಡಿ ಒಂದು ಶುಭ ಕಾರ್ಯನ ನೆರವೇರಿಸಿದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುರಳೀರವರು, ಮಾಜಿ ಅಧ್ಯಕ್ಷರು ಬಸವರಾಜಣ್ಣವರು, ಮತ್ತೊಬ್ಬ ಅಧ್ಯಕ್ಷರು ಶಾಂತಪ್ಪಣ್ಣವರು, ಮತ್ತೆ ವಾರಹುಣಸೇನಹಳ್ಳಿ ಗ್ರಾಮದ.
ಅದೇ ರೀತಿ ಈ ನಮ್ಮ ಮಂಗಳನಾಥ ಸ್ವಾಮೀಜಿಗಳು ಬಂದು ನಮ್ಮ ಯುವಕರಿಗೆ ಒಂದು ಎರಡು ನುಡಿಗಳನ್ನು ಹೇಳಿ ಯಾವ ಥರ ನಡ್ಕೊಂಡು ಹೋಗಬೇಕು ಅಂತ ಒಂದು ಮಾರ್ಗದರ್ಶನ ಕೊಟ್ಟಿರ್ತಾರೆ. ಹಂಗಾಗಿ ನಾವು ಅದೇ ರೀತಿಯಲ್ಲಿ ನಡ್ಕೊಂಡು ಎಲ್ಲ ಒಗ್ಗಟ್ಟಾಗಿರ್ತೀವಿ. ಇನ್ನು ಮುಂದೆ ನಮ್ಮ ಸಮಾಜವನ್ನು ನಮ್ಮೂರಿನಲ್ಲಿ ಒಂದು ಒಗ್ಗಟ್ಟಿ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತೀವಂತ ಒಂದು.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಗಜೇಂದ್ರ ಅಂತ. ಹಾಗೆ ನಮ್ಮ ಸ್ನೇಹಿತರು ಎಲ್ಲ ನಮ್ಮ ವಾರುಣಸನಹಳ್ಳಿನ ಯುವಕರು ತುಂಬ ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಇದು ಮಾಡಿದ್ದಾರೆ. ರಂಜಿತ್ ಅಂತ ಹೇಳಿ ಇವರು ಸಹ ಇವರು ಒಂದು ಸಂಘ ಕಟ್ಟಕ್ಕೆ ಒಂದು ಮುಖ್ಯ ಮುನ್ನಡೆಯನ್ನು ವಹಿಸುತ್ತಾರೆ. ಹಾಗೆ ಇವರು ಖಜಾನ್ಸಿ, ಇವರು ಸುಮನ್ ಅಂತ, ಇವರು ಸಹ ಎಲ್ಲ ತುಂಬ ಕಷ್ಟಪಟ್ಟು ಎಲ್ಲ ಇದು ಮಾಡಿರ್ತಾರೆ. ಹಾಗೆ ಅಜಿತ್ ಅಂತ ಇವರು ಸಹ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಎಲ್ಲ ನನ್ನ ಸ್ನೇಹಿತರು, ಹಾಗೆ ನಮ್ಮ ಊರಿನ ಒಂದು ಗ್ರಾಮಸ್ಥರು, ಹಾಗೆ ಎಲ್ಲ ನಮ್ಮ ಮುಖಂಡರು ತುಂಬ ಉತ್ಸಾಹದಿಂದ ನಮ್ಮೂರಿಗೆ ಒಂದು ಈ ಥರ ಫಂಕ್ಷನ್ ಆಗಬೇಕಂತ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ, ನಮ್ಮ ಸಂಘದ ಕಡೆಯಿಂದ ಒಂದು ಧನ್ಯವಾದಗಳನ್ನು ತಲುಪಿಸುತ್ತಾ ಜೈ ಕೆಂಪೇಗೌಡ.